ಗುರು, ಚಂದ್ರ ಮತ್ತು ಶನಿಯ ಶುಭ ಸಂಯೋಗವಿರುತ್ತೆ. ಅಲ್ಲದೆ ನವೆಂಬರ್ 15ನೇ ತಾರೀಕು ದೇವ್ ದೀಪಾವಳಿಯನ್ನು ಆಚರಿಸಲಾಗತ್ತೆ. ಹಿಂದೂ ಧರ್ಮದಲ್ಲಿ ಜ್ಯೋತಿಷ್ಯಕ್ಕೆ ವಿಶೇಷವಾದಂಥ ಮಹತ್ವ ಇದೆ. ಜ್ಯೋತಿಷ್ಯ ಗ್ರಹಗಳ ಸ್ಥಾನ, 12 ರಾಶಿ ಚಿಹ್ನೆಗಳ ಪ್ರಮುಖ ವಿಷಯವನ್ನು ವಿವರವಾಗಿ ವಿವರಿಸುತ್ತೆ. ನವೆಂಬರ್ 15ನೇ ತಾರೀಕು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತೆ. ಗ್ರಹಗಳ ನಡುವೆ ಅಪರೂಪದ ಸಂಯೋಗ ನಡೆಯೋದರಿಂದ ಅಂತಹ ದಿನ ಬಹಳ ಮಹತ್ವದಾಗಿರುತ್ತೆ. ಈ ಗ್ರಹಗಳ ಸಂಯೋಗದಿಂದ ಗಜಕೇಸರಿ ಯೋಗ ಉಂಟಾಗುತ್ತೆ. ಅದರೊಂದಿಗೆ 3 ಗ್ರಹಗಳು ಒಟ್ಟಿಗೆ ಬರ್ತವೆ. ಇದರಿಂದ ಕೆಲವು ರಾಶಿಯವರಿಗೆ ಒಳ್ಳೆಯದಾಗತ್ತೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಗಜಕೇಸರಿ ಯೋಗ ವೃಷಭ ರಾಶಿಯವರು ಕೂಡಿ ಬರ್ತಾರೆ. ಅಂದರೆ ಈ ಚಿಹ್ನೆಗೆ ಕೆಟ್ಟ ದಿನಗಳು ಕೊನೆಗೊಳ್ತವೆ. ಅಂದರೆ ವೃಷಭ ರಾಶಿಯವರಿಗೆ ಇಲ್ಲಿಯವರೆಗೆ ಇರುವಂತಹ ಸಂಕಷ್ಟಗಳೆಲ್ಲವೂ ಕೂಡ ದೂರವಾಗತ್ತೆ ಮತ್ತು ಒಳ್ಳೆಯ ದಿನಗಳು ಪ್ರಾರಂಭ ಆಗತ್ತೆ. ಆರ್ಥಿಕವಾಗಿಯೂ ಕೂಡ ಸಬಲರಾಗ್ತೀರಿ, ಅಂದರೆ ಗಟ್ಟಿ ಆಗ್ತೀರಿ. ಹಣವನ್ನು ಉಳಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಚೆನ್ನಾಗಿ ಹಣವನ್ನು ಉಳಿಸ್ತೀರಿ, ಉಳಿತಾಯ ಜಾಸ್ತಿ ಆಗತ್ತೆ. ಹಾಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೂ ಕೂಡ ಗಜಕೇಸರಿ ಯೋಗ ಅನ್ನುವಂಥದ್ದು ಸಕಾರಾತ್ಮಕವಾದಂತಹ ಪರಿಣಾಮವನ್ನು ಬೀರುತ್ತೆ, ಅಂದರೆ ಪಾಸಿಟಿವ್ ಪರಿಣಾಮ ಬೀರುತ್ತೆ. ನೀವು ಇಲ್ಲಿಯವರೆಗೆ ಆಗಿರುವಂಥ ಯಾವುದೇ ಕೆಲಸಗಳು, ಅರ್ಧಂಬರ್ಧ ಆಗಿರುವಂಥ ಕೆಲಸಗಳಿದ್ದರೂ ಕೂಡ ಅದನ್ನು ಸಂಪೂರ್ಣ ಮಾಡ್ಕೊಳ್ತೀರಿ. ಆ ಕೆಲಸ ಎಲ್ಲವೂ ಕೂಡ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ಮಾನಸಿಕ ಒತ್ತಡವನ್ನು ನೀವು ನಿವಾರಿಸಿಕೊಳ್ಳಬಹುದು ಮಿಥುನ ರಾಶಿಯವರು ಈ ಸಂದರ್ಭದಲ್ಲಿ. ಇದರಿಂದ ಜೀವನದಲ್ಲಿ ಶಾಂತಿ ಸಿಗತ್ತೆ. ಪ್ರೇಮ ವ್ಯವಹಾರಗಳಲ್ಲಿ ಯಶಸ್ಸನ್ನು ಪಡಿಬಹುದು. ವಿವಾಹ ಯೋಗ ಇರುತ್ತೆ ಅವಿವಾಹಿತರಿಗೆ. ಹಾಗೆ ಷೇರು ಮಾರ್ಕೆಟಲ್ಲಿ ಏನಾದರೂ ಹಣ ತೊಡಗಿಸಿದ್ದಿದ್ರೆ ಇಲ್ಲಿಯವರೆಗೆ ಖಂಡಿತವಾಗಲೂ ಅದರಿಂದನೂ ಕೂಡ ನೀವು ಲಾಭವನ್ನು ಪಡೆದುಕೊಳ್ಳಬಹುದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ಗಜಕೇಸರಿ ಯೋಗ ಅನ್ನುವಂಥದ್ದು ಧನಾತ್ಮಕವಾಗಿ ಪರಿಣಾಮವನ್ನು ಬೀರುತ್ತೆ. ಎಲ್ಲ ಕೆಲಸದ ಮೇಲೂ ಕೂಡ ನಿಮಗೆ ಈ ಒಂದು ಪರಿಣಾಮ ಇದ್ದೇ ಇರುತ್ತೆ, ಅಂದರೆ ಪಾಸಿಟಿವ್ ಎಫೆಕ್ಟ್ಸ್ ಇರುತ್ತೆ.
ಲಕ್ಷ್ಮಿಯ ಕೃಪೆಯಿಂದ ಆರ್ಥಿಕ ಸ್ಥಿತಿ ಸದೃಢವಾಗುತ್ತೆ. ಅಂದರೆ ನಿಮಗೆ ಬೇರೆ ಬೇರೆ ಮೂಲಗಳಿಂದ ಆದಾಯ ಹರಿದು ಬರುವಂಥದ್ದು, ಅಥವಾ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಅಥವಾ ಬಡ್ತಿ ಸಿಗುವಂಥದ್ದು, ಹೀಗೆ ಒಟ್ಟಾರೆ ಬೇರೆ ಬೇರೆ ಕಡೆಗಳಿಂದ ನಿಮಗೆ ಹಣ ಹರಿದು ಬರುತ್ತೆ. ವ್ಯಾಪಾರ ಮಾಡುವಂತಹ ಧನುರಾಶಿಯವರು ಖಂಡಿತವಾಗ್ಲೂ ಅವರಿಗೆ ಧನ ಲಾಭ ಇದೆ, ಒಂದು ಹೆಚ್ಚಿನ ವ್ಯಾಪಾರ ವ್ಯವಹಾರ ಆಗುತ್ತೆ, ಲಾಭ ಇದೆ, ಖಂಡಿತವಾಗ್ಲೂ ಕೂಡ ಹಣ ಹರಿದು ಬರುತ್ತೆ. ಎಲ್ಲ ಅಪೂರ್ಣವಾದಂಥ ಕೆಲಸಗಳನ್ನು ಕೂಡ ಧನುರಾಶಿಯವರು ಈ ಸಂದರ್ಭದಲ್ಲಿ ಪೂರ್ಣ ಮಾಡ್ಕೋಬಹುದು. ಹಾಗೆ ಉದ್ಯೋಗದಲ್ಲಿ ನಾನಾಗಲೇ ಹೇಳಿದಾಗೆ ಬಡ್ತಿ ಸಿಗುತ್ತೆ ಮತ್ತು ಸಂಬಳ ಹೆಚ್ಚಳದ ಯೋಗ ಕೂಡ ನಿಮಗಿದೆ. ಇಲ್ಲಿಯವರೆಗೆ ಯಾವುದೇ ಅಡೆತಡೆ ಬಂದಿದ್ದರೂ ಕೂಡ ಬಡ್ತಿಗೆ ಈಗ ಅದೆಲ್ಲವೂ ನಿವಾರಣೆಯಾಗಿ ನಿಮಗೆ ಒಂದು ಒಳ್ಳೆ ಸ್ಥಾನಮಾನ ಕಾರ್ಯಕ್ಷೇತ್ರದಲ್ಲಿ ಸಿಗುವಂಥದ್ದು. ಹಾಗೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಮಕ್ಕಳ ಕಡೆಯಿಂದ ನೀವೊಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳ್ತೀರಿ. ಹಾಗೆ ಹೊಸ ಹೊಸ ಆದಾಯದ ಮೂಲಗಳು, ಈಗ ಒಂದು ಕಡೆಗೆ ಆದಾಯ ಬರ್ತಾ ಇದ್ದರೆ ಇನ್ನು ಬೇರೆ ಬೇರೆ ಕಡೆಗಳಿಂದ ಆದಾಯ ಬರುವ ಹಾಗೆ ಆಗತ್ತೆ. ಅಂತಹ ಮೂಲಗಳನ್ನು ನೀವೇ ಹುಡ್ಕೊಳ್ತೀರಿ. ಒಟ್ಟು ಮೂರು ರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಧನು ರಾಶಿ, ಮೂರೂ ರಾಶಿಯವರೆಗೂ ಕೂಡ ಈ ನವೆಂಬರ್ 15ನೇ ತಾರೀಕಿನಿಂದ ಬಹಳ ಒಳ್ಳೆ ಟೈಮ್ ಬರ್ತಾ ಇದೆ. ಈ ಸಮಯವನ್ನು ಸದುಪಯೋಗಪಡಿಸ್ಕೋಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.